ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳಿದ್ರು, ಅಂದ್ರೆ ನೀವು ದರ್ಶನ್ ಸರ್ ಒಂದಾಗೋದು ಫ್ಯಾನ್ಸ್ ಖುಷಿ ಇದೆ, ಆದ್ರೆ ಚಿತ್ರರಂಗದಲ್ಲಿರುವಂತವ್ರು ಕೆಲವರಿಗೆ ಇಷ್ಟ ಇಲ್ಲ ನೀವು ಒಂದಾಗೋದು ಅಂತ. Is it true?
Point ಏನು? ಯಾವುದಕ್ಕೆ ಉತ್ತರ ಕೊಡಿ ಅಂದರೆ, ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ? ಹರೀಶ್ ರಾಯ್ ಏನು ಹೇಳೋದು ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ?
ನಿಮ್ಗೆ ಅನ್ಸಿದ್ದು ನಿಜ ಅನ್ಸುತ್ತಾ?
ಅಲ್ಲ, ನೀವು ನಾನು ನಾವಿಬ್ಬರು ಏನವ 16-18 ವರ್ಷದವರ ಹುಡುಗರ ನಾವು. ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ? ಯಾರನ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನ್ನಾರ ಕೇಳ್ಕೊಂಡು ದೂರ ಆಗ್ತಾರೆ ಯಾರಾದರೂ?
ಅಲ್ಲ ಸರ್, ಈಗ ನೀವು ದೂರ ಆಗಿರುವಂಥದ್ದು ಬೇರೆಯವ್ರ ಖುಷಿ ಕೊಡುತ್ತೆ ಅನ್ನುವಂಥದ್ದು ಹೇಳಿ.
ಅಲ್ಲ, ಅರ್ಥ ಆಯ್ತಾ? ಖುಷಿ ಪಡ್ಲಿ ಬಿಡಿ, ಪಾಪ ಇರೋದೇ ಅದಕ್ಕೆ ಅವರೆಲ್ಲ.
ಸೊ ಆ ಸತ್ಯ ನಿಮ್ಗೆ ಗೊತ್ತಾ?
ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಡೆ ಹಾಕಕ್ಕೆ ಹೋಗಲ್ಲ. ಯಾಕಂದರೆ everything is a perspective. ನಾವು ಯಾರ್ದೋ ಮಾತು ಕೇಳೋಕೆ ಹೋಗಿ ರಿಯಾಕ್ಟ್ ಮಾಡೋ ನಾನು ಅಲ್ವೇ ಅಲ್ಲ. ನನ್ನ ಕಣ್ಮುಂದೆ ನಡಿಬೇಕು. ಇಲ್ಲ, ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ನು ಒಪ್ಕೋಬೇಕು. ಸೊ ಏನಾಗುತ್ತಮ್ಮ, ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ. We should follow on that. Industry, industry, industry ಯಾರಮ್ಮ? ನಾವು ಇಂಡಸ್ಟ್ರಿ ತಾನೇ ಸೇರಿದವರು. ಅವ್ರು ಹೇಳ್ತಾರೆ. ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ನಮ್ಮ ಸತ್ಯ ನಮಗೆ ಗೊತ್ತು. ನಾವು ಯಾಕೆ ಹಿಂಗಿದೀವಿ, ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ, ಬೇಡ ಅಂದಾಗಲೂ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ. ಕರೆಕ್ಟ್ ಅಲ್ಲ? ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರು ಖುಷಿ ಪಡಲಿ ಬಿಡಲಿ, ಏನು ಏನಾಗಬೇಕು ಕತೆ ಅವೆಲ್ಲ.
ಈ ವರ್ಷ ಬರ್ಡೇ ಮಾತ್ರ ಹೊರಗಡೆ ಆಗ್ತದಾ? ನೆಕ್ಸ್ಟ್ ಇಯರ್ ಇಂದ ಮನೆ ಹತ್ರ ಬರ್ತೀರಾ ಫ್ಯಾನ್ಸ್ ಹೇಗೆ?
ಈಗ ಮನೆ ಹತ್ರ ಬರ್ಬೋದು ಸರ್. ಈಗ ಇವರೊಂದು ಯಾರು ಕೇಳಿದ ಪ್ರಶ್ನೆ? ಇವರೇ, ಇವ್ರು ತಾನೇ ಕೇಳಿದ್ರು ಸ್ಟ್ಯಾಂಪೀಡ್ ಬಗ್ಗೆ. ಹಾಂ, ಏನಾಗುತ್ತೆ, ಇದೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಸರ್, ಮನೆ ಹತ್ರ ಮಾಡಬೇಕಾದ್ರೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ ಯಾವ ಥರ. Because last ಇಯರ್ದು ಮಾಡಿದಾಗ ನಿಮಗೆ ಗೊತ್ತಿರೋ ಹಾಗೆ ಬ್ಯಾರಿಕೇಡ್ ಎಲ್ಲ ಹೊಡ್ಕೊಂಡು ಬಂದ್ಬಿಟ್ಟಿದ್ರು. ಅದಕ್ಕೆ ಲಾಸ್ಟ್ ಇಯರ್ ಗ್ರೌಂಡಲ್ಲಿ ಮಾಡಿದೆ ನಾನು. Last to last year, I'm talking about 2023, crowd ಜಾಸ್ತಿಯಾಗಿ ಪೊಲೀಸಿಗೆ ಕಂಟ್ರೋಲ್ ಮಾಡೋಕ್ಕಾಗದೆ ಬ್ಯಾರಿಕೇಡ್ ಹೊಡ್ಕೊಂಡು ಎಲ್ಲ ಒಳಗಡೆ ಬಂದಾಗ, the high command ಅಲ್ಲಿ ಬಂದಾಗ ಪೊಲೀಸ್ನವರು they said nothing, stop ಮಾಡಿಸಿ ನನ್ನ ಕಳಿಸ್ಬಿಟ್ರು. I think it was hardly 1 o'clock, right? 12:30, 1 o'clock, 2 o'clock, something like that, right? 23. ಅದಾದ್ಮೇಲೆ ಸ್ವಲ್ಪ ಭಯನೂ ಇದೆ ನನಗೆ ಅಲ್ಲಿ ಮಾಡೋದಕ್ಕೆ ಮನೆ ಹತ್ರ ಅಕ್ಕಪಕ್ಕದಲ್ಲಿ. So I think maybe we'll come out with a better idea how to do, if at all we have to do, or where to do again, because ಪ್ರತಿ ಸಲ ಈ ಸತಿ ಈ ಥರ ಮಾಡೋದು ತಪ್ಪಾಗುತ್ತೆ. I want to meet one by one everybody personally. So ನೋಡೋಣ ಏನು ವ್ಯವಸ್ಥೆ ಮಾಡೋಕ್ಕಾಗುತ್ತೆ. ಮತ್ತು ಇವ್ರು ಹೇಳಿದಾಗೆ there be something you need to take care.